ಡಾಕ್ಟರ್ padekallu ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯಲ್ಲಿ ನಲವತ್ತ ಒಂದನೆಯ ಪದ್ಯ ಈ ರೀತಿಯಲ್ಲಿದೆ. ನುಣ್ಗುರುಳ ಪೊಳೆವ ಕಪ್ಪುಂ ಕಣ್ಗ ಕಣ್ಗಗ್ಗಳಮಾದ ಮೆಯ್ಯ ಬೆಳಗೆಸವಿನಮಾ ಪೆಣ್ಗಂಡು ರಾಜ್ಯಲಕ್ಷ್ಮಿಯ ಕಣ್ಗಳ ದೊರೆಯಾಗಿ ಸಮನೆ ಬಳೆವಿನ ಮಿತ್ತಲ್. ವಿಂಗಡಿಸಿ ಓದೋಣ. ನುಣ್ ಕುರುಳ ನುಣುಗುರುಳ ಪೊಳೆವ ಕಪ್ಪುಂ ಕಣ್ಗೆ ಅಗ್ಗಳಂ ಆದ ಕಣ್ಗಗ್ಗಳಮಾದ ಮೆಯ್ಯ ಬೆಳಗು ಎಸವಿನಂ ಬೆಳಗೆಸವಿನಂ ಆ ಪೆಣ್ಗಂಡು ಪೆಣ್ಗಂಡು ರಾಜ್ಯಲಕ್ಷ್ಮಿಯ ಕಣ್ಗಳ ದೊರೆಯಾಗಿ ಸಮನೆ ಬಳೆವಿನಂ ಇತ್ತಲ್. ಈಗ ಚಂದ್ರಮತಿ ಮತ್ತು ಯಶೋಧರ ಈ ಅಮಳ್ಗಳು ಅಭಯರುಚಿ ಅಭಯಮತಿ ಎಂಬ ಹೆಸರಿನಿಂದ ಯಶೋಧರ ಅಭಯರುಚಿಯಾಗಿಯೂ ಚಂದ್ರಮತಿ ಅಭಯಮತಿಯಾಗಿಯೂ ಯಶೋಮತಿಯ ಮಕ್ಕಳಾಗಿ ಪ್ರವರ್ಧಮಾನರಾಗುತ್ತಾ ಇದ್ದಾರೆ, ಬೆಳೆಯುತ್ತಾ ಇದ್ದಾರೆ. ಹೇಗೆ, ಯಾವ ರೀತಿಯಲ್ಲಿ ಅವರು ಶೋಭಾಯಮಾನವಾಗಿ ಬೆಳೆಯುತ್ತಾ ಇದ್ರು ಎಂಬುದನ್ನು ಕವಿ ಈ ಪದ್ಯದಲ್ಲಿ ವರ್ಣನೆ ಮಾಡ್ತಾ ಇದ್ದಾನೆ. ನುಣ್ ಕುರುಳ್, ನುಣುಪಾದ ಕುರುಳ್, ಕುರುಳ್ ಅಂದರೆ ತಲೆಗೂದಲು ಎಂಬರ್ಥ. ನುಣುಪಾದ ತಲೆಗೂದಲು ನುಣುಗುರುಳ್, ಅಲ್ಲಿ ಕಕಾರಕ್ಕೆ ಗಕಾರ ಆದೇಶ. ನುಣ್ಣು ನುಣ್ಣಿತು, ಅದರ ರೂ ಅದರ ರೂಪ ನುಣ್ಣು, ನುಣ್ಣು ಎಂಬಂತಹದ್ದು. ನುಣ್ ಕುರುಳ್ ನುಣುಕುರುಳ್, ನುಣುಪಾದ ಕುರುಳು ಎಂಬರ್ಥ. ನುಣುಗುರುಳ ಪೊಳೆವ ಕಪ್ಪುಂ, ಆ ಕುರುಳು ಕಪ್ಪಾಗಿದೆ, ಹೊಳೆಯ್ತಾ ಇದೆ. ಹೊಳೆಯುವ ಕಪ್ಪು ಅಂದರೆ ಕೂದಲು ಯಾವಾಗಲೂ ಕಪ್ಪಾಗಿರಬೇಕು ಎಂಬುದು ನಮ್ಮ ಪ್ರದೇಶದ ಕಲ್ಪನೆ. ನಮ್ಮ ದೇಶದಲ್ಲಿ ಕಪ್ಪು ಕೂದಲೇ ಇರುವುದರಿಂದ, ಕಪ್ಪು ಕೂದಲಿನವರೇ ಇರುವುದರಿಂದ ಕಪ್ಪು ಸೌಂದರ್ಯದ ಲಕ್ಷಣವಾಗಿದೆ. ಇಲ್ಲಿ ನುಣು ಆ ಕೂದಲು ಕಪ್ಪಾಗಿಯೇ ಇರಬೇಕು. ಯಾಕೆಂದರೆ ನಮ್ಮ ಪ್ರದೇಶದಲ್ಲಿ ಬಿಳಿ ಕೂದಲಿನವರಿಲ್ಲ ಅಲ್ಲ, ಈಗ ಇಲ್ಲ ಅಂತ ಅಲ್ಲ, ಬಿಳಿ ಕೂದಲು ಅದು ವಯಸ್ಸಾದ ಸಂದರ್ಭದ ಲಕ್ಷಣ. ಅದು ವಯಸ್ಸಾಗಿದೆ ಆದರೆ ಬಿಳಿ ಕೂದಲು, ನರೆತ ಕೂದಲು ಇತ್ಯಾದಿ ಬರ್ತದೆ. ಆದರೆ ಯೌವನ, ಬಾಲ್ಯ ಇತ್ಯಾದಿಗಳನ್ನು ವರ್ಣಿಸುವಂತಹ ಸಂದರ್ಭದಲ್ಲಿ ನುಣುಪಾದಂತಹ ಕುರುಳು ಎಂಬುದಾಗಿ ಹೇಳುವುದು, ಆಮೇಲೆ ಅದು ಕಪ್ಪು ಬಣ್ಣದಲ್ಲಿದೆ ಎಂಬುದಾಗಿ ವರ್ಣನೆ ಮಾಡುವುದು ಸಹಜವಾಗಿದೆ. ಇಲ್ಲಿ ಇವರಿಗೆ ಕಪ್ಪು ಮತ್ತು ಬಿಳುಪು ಎರಡೂ ಅವರ ಮೈಯಲ್ಲಿ ಶೋಭಾಯಮಾನವಾಗಿದೆ ಇವೆ ಎಂಬುದಾಗಿ ಕವಿ ವರ್ಣನೆ ಮಾಡ್ತಾ ಇದ್ದಾನೆ. ನುಣ್ಗುರುಳ ಪೊಳೆವ ಕಪ್ಪುಂ, ನುಣ್ಣನೆಯ ಕುರುಳುಗಳ ಹೊಳೆಯುತ್ತಿರುವಂತಹ ಕಪ್ಪು, ಅಲ್ಲಿ ಸಮುಚ್ಚಯ ಕಪ್ಪುಂ. ಕಣ್ಗೆ ಅಗ್ಗಳಂ ಆದ ಮೆಯ್ಯ ಬೆಳಗು. ಕಣ್ಣಿಗೆ ಅಗ್ಗಳ ಅಂದರೆ ಶ್ರೇಷ್ಠ, ಮೆಚ್ಚಿಕೊಳ್ಳುವ, ಹಿರಿಮೆಯುಳ್ಳ ಎಂಬರ್ಥ. ಅಗ್ಗಳಂ ಆದ ಕಣ್ಣಿಗೆ ಆಕರ್ಷಣೆಯನ್ನು ಉಂಟು ಮಾಡುವಂತಹ, ಸೆಳೆತವನ್ನು ಉಂಟು ಮಾಡುವ, ಯಾಕೆಂದರೆ ಸುಂದರವಾದ ಎಂಬ ಅರ್ಥವೇ. ಕಣ್ಣಿಗೆ ಅಗ್ಗಳಮಾದ ಮೆಯ್ಯ ಬೆಳಗು. ಕೂದಲು ಕಪ್ಪಾಗಿದೆ, ಮೈ ಬಿಳಿಯಾಗಿದೆ ಎಂಬ ಅರ್ಥ. ಮೆಯ್ಯ ಬೆಳಗು ಎಸವಿನಂ. ನಿಜವಾಗಿ ಕಪ್ಪುಂ ಎಂಬುದಾಗಿ ಸಮುಚ್ಚಯವನ್ನು ಹೇಳಿದ ಮೇಲೆ ಬೆಳಗುಂ ಎಂಬುದಾಗಿ ಇರಬೇಕು, ಬಿಳಿಯು. ಈಗ ಅವನುಂ ಇವನುಂ ಸಮುಚ್ಚಯ ಬರುವಾಗ ಅವನು ಇವನು ಎಂಬುದಾಗಿ ಹೇಳುವುದಾದರೆ ಎರಡರಲ್ಲಿಯೂ ಅವನೂ ಇವನು ಅಂತ ಹೇಳಲಿಕ್ಕಾಗುವುದಿಲ್ಲ, ಅದೂ ಇದು ಎಂಬುದಾಗಿ ಹೇಳಲಿಕ್ಕಾಗುವುದಿಲ್ಲ, ಅದೂ ಇದು. ಹಾಗೆಯೇ ಅವನನ್ನೂ ಇವನನ್ನು, ಹಣ್ಣನ್ನು ಕಾಯಿಯನ್ನು, ಎಲೆಯನ್ನು ಚಿಗುರನ್ನು, ಈ ರೀತಿ ಸಮುಚ್ಚಯ ಬರುವಲ್ಲಿ ಆ ಎರಡು ಅಥವಾ ಇನ್ನೂ ಹೆಚ್ಚಿರಬಹುದು, ಅವುಗಳೆಲ್ಲವನ್ನೂ ಒಟ್ಟು ಸೇರಿಸುವುದಾದ್ದರಿಂದ ಎಲ್ಲವಲ್ಲಿಯೂ ಆ ಸಮುಚ್ಚಯ ಇರಬೇಕು. ನಿಜವಾಗಿ ಹಾಗಿರಬೇಕು ವಾಕ್ಯರಚನೆಯ ಸಂದರ್ಭದಲ್ಲಿ. ಆದರೆ ಇಲ್ಲಿ ಹಾಗಿಲ್ಲ. ನುಣುಗುರುಳ ಪೊಳೆವ ಕಪ್ಪುಂ ಕಣಗೆ ಅಗ್ಗಳಂ ಆದ ಮೆಯ್ಯ ಬೆಳಗುಂ ಎಂಬುದಾಗಿ ಬೆಳಗು ಎಂಬುದಕ್ಕೆ ಅಲ್ಲಿ ಸಮುಚ್ಚಯ ಹಾಕಲಿಲ್ಲ. ಆದರೆ ಆ ಸಮುಚ್ಚಯವನ್ನು ಅನ್ವಯದ ಸಂದರ್ಭದಲ್ಲಿ ನಾವು ಸೇರಿಸಿಕೊಳ್ಳಬೇಕು. ನುಣುಗುರುಳ ಪೊಳೆವ ಕಪ್ಪುಂ ಕಣ್ಗೆ ಅಗ್ಗಳಮಾದ ಮೆಯ್ಯ ಬೆಳಗುಂ ಎಸೆವಿನಂ ಅಂತ. ಮೆಯ್ಯ ಬೆಳಗು ಎಸೆವಿನಂ, ಎಸೆ ಅಂದರೆ ಶೋಭಿಸು, ಎಸೆವಿನಂ ಶೋಭಿಸುತ್ತಿರಲು ಎಂಬ ಅರ್ಥ. ಆ ಪೆಣ್ಗಂಡು. ಆಮೇಲೆ ಇಲ್ಲಿ ಕಪ್ಪುಂ ಎಂಬುದಲ್ಲಿ ಇನ್ನೊಂದು ವಿಷಯವನ್ನು ಗಮನಿಸಬೇಕು. ಈಗ ಹಳಗನ್ನಡದಲ್ಲಿ ಕರ್ಪು, ಕರ್ಪು ಅಂದರೆ ಕಪ್ಪು, ಅದು ಆಮೇಲೆ ಕಪ್ಪು ಆಯಿತು, ಕಪ್ಪು ಆಗಿ ಬದಲಾವಣೆ ಆಗಿ ಹೊಸಗನ್ನಡದವರೆಗೂ ಕಪ್ಪು ಎಂಬುದೇ ಉಳಿದಿದೆ. ಆ ಹೊಸಗನ್ನಡ ರೂಪವೇ ಇಲ್ಲಿ ಇದೆ. ಈ ರೂಪ ಅದು ಜನ್ ಈ ಜನ್ನನ ಕಾಲದಲ್ಲಿ ಇತ್ತೋ ಅಥವಾ ಅನಂತರದ ಪ್ರತಿಕಾರರು ತಮ್ಮ ಕಾಲದ ಕರ್ಪು ಎಂಬುದನ್ನು ತೆಗೆದು ಕಪ್ಪು ಎಂಬುದಾಗಿ ಮಾಡಿದರೋ ಅದು ಗೊತ್ತಿಲ್ಲ. ಅಂತೂ ಇಲ್ಲಿ ಕಪ್ಪು ಎಂಬ ರೂಪ ಇದೆ. ನುಣ್ಗುರುಳ ಪೊಳೆವ ಕಪ್ಪುಂ ಕಣ್ಗಗ್ಗಳಮಾದ ಮೆಯ್ಯ ಬೆಳಗುಂ ಎಸೆವಿನಂ ಶೋಭಿಸುತ್ತಿರಲು ಆ ಪೆಣ್ಗಂಡು, ಆ ಹೆಣ್ಣು ಮತ್ತು ಗಂಡು ಮಕ್ಕಳೆಂಬರ್ಥ, ಆ ಪೆಣ್ಗಂಡು ರಾಜ್ಯಲಕ್ಷ್ಮಿಯ ಕಣ್ಗಳ ದೊರೆಯಾಗಿ, ರಾಜ್ಯಲಕ್ಷ್ಮಿಯ ಕಣ್ಣುಗಳೋ ಎಂಬಂತೆ, ಕಣ್ಣುಗಳಿಗೆ ದೊರೆ ಅಂದರೆ ಸಮಾನ ಅಂತ ಅರ್ಥ, ಕಣ್ಣುಗಳಿಗೆ ಸಮಾನವಾಗಿ ರಾಜ್ಯಲಕ್ಷ್ಮಿಯ ಕಣ್ಗಳ ದೊರೆಯಾಗಿ ಸಮನೆ ಬಳೆವಿನಂ, ಸಮವಾಗಿ ಒಂದೇ ರೀತಿಯಲ್ಲಿ ಎಂಬ ಅರ್ಥ. ಇಬ್ಬರೂ ಒಂದೇ ರೀತಿ, ಯಾಕೆಂದರೆ ಅವಳಿ ಮಕ್ಕಳು, ಒಟ್ಟಿಗೆ ಹುಟ್ಟಿದವರು, ಒಟ್ಟಿಗೆ ಅವರು ಬೆಳೆಯುತ್ತಾ ಇದ್ದಾರೆ. ಸಮನೆ ಬಳೆವಿನಂ, ಸಮವಾಗಿ ಬಳೆವಿನಂ ಬಳೆಯುತ್ತಿರಲು ಇತ್ತಲ್, ಈ ಬದಿಯಲ್ಲಿ ಇನ್ನೊಂದು ಘಟನೆ ಸಂಭವಿಸ್ತದೆ. ಇತ್ತಲ್ ಎಂಬುದಾಗಿ ಅಂತ್ಯವಾಗ್ತದೆ. ಅಂದರೆ ವಾಕ್ಯ ಪೂರ್ತಿಯಾಗಲಿಲ್ಲ ಈ ಪದ್ಯದಲ್ಲಿ, ಇನ್ನೊಂದು ಘಟನೆಗೆ ಅಲ್ಲಿ ಅದು ತೆರೆದುಕೊಳ್ತದೆ. ಹೀಗೆ ಪೆಣ್ಣು ಗಂಡು ಪೆಣ್ಗಂಡು, ಅದು ಅಲ್ಲಿ ಸಂಧಿ ಕಾರ್ಯ ಎಂಥದ್ದಿಲ್ಲ, ಒಟ್ಟಾಗಿದೆ ಅಷ್ಟೇ. ರಾಜ್ಯಲಕ್ಷ್ಮಿಯ ಕಣ್ಣುಗಳ ಹಾಗೆ ಇಡೀ ರಾಜ್ಯದ ಶಕ್ತಿ ವಿಶೇಷತೆ ಇತ್ಯಾದಿಗಳೇನಿವೆಯೋ ಅವುಗಳು ಅವುಗಳೇ ಈ ಮಕ್ಕಳು ಎಂಬ ಹಾಗೆ ಶರೀರದಲ್ಲಿ ಕಣ್ಣುಗಳು ಬೇಗನೆ ಗುರುತಿಸಲ್ಪಡುವಂತಹ ಅಂಗಗಳು. ಆದ್ದರಿಂದ ರಾಜ್ಯಲಕ್ಷ್ಮಿಯ ಕಣ್ಣುಗಳು ಮತ್ತು ಕಣ್ಣುಗಳು ವಿಶೇಷವಾಗಿ ರಕ್ಷಣೆ ಮಾಡಬೇಕಾದಂತಹ ಅಂಗಗಳು ಅಲ್ಲ, ಎಲ್ಲ ಅಂಗಗಳು ರಕ್ಷಣೆ ಮಾಡಬೇಕಾದಂಥವೇ, ಎಲ್ಲ ಅಂಗಗಳಿಂದಲೂ ನಮಗೆ ಆ ಪ್ರಯೋಜನ ಇತ್ಯಾದಿಗಳೆಲ್ಲ ಇವೆ, ಆ ವಿಷಯ ಬೇರೆ. ಆದರೆ ಕಣ್ಣು ಬಹಳ ಜಾಗರೂಕತೆಯಿಂದ ರಕ್ಷಣೆ ಮಾಡಬೇಕಾದಂಥ ಅಂಗ ಎಂಬ ಕಾರಣದಿಂದ ಅದಕ್ಕೆ ಸಹಜವಾಗಿ ಪ್ರಾಕೃತಿಕವಾಗಿಯೇ ರಕ್ಷಣೆಯ ವ್ಯವಸ್ಥೆ ಇದೆ. ಈಗ ಕಣ್ಣಿಗೆ ರೆಪ್ಪೆ ಇರುವಂಥದ್ದು ಸಹಜವಾದಂಥ ರಕ್ಷಣೆಯ ವ್ಯವಸ್ಥೆ. ಈಗ ಕೈಗೆ ಅಥವಾ ಕಾಲಿಗೆ ಆ ರೀತಿಯ ರಕ್ಷಣೆಯಾದ ವ್ಯವಸ್ಥೆ ಏನೂ ಇಲ್ಲ, ಚರ್ಮ ಸಹಜವಾಗಿ ಇದೆ ಅಷ್ಟೇ. ಇಲ್ಲಿ ಆ ಚರ್ಮ ಬೇಕಾದಾಗ ಮುಚ್ಚಿಕೊಳ್ಳುವ ವ್ಯವಸ್ಥೆ, ಆ ರಕ್ಷಣೆಯ ವ್ಯವಸ್ಥೆ ಅದು ಅಂಥದ್ದಿದೆ. ಇರಲಿ, ಅಂತೂ ಕಣ್ಣು ಅಂತ ಹೇಳಿದರೆ ಶ್ರೇಷ್ಠವಾದ್ದು, ಮುಖ್ಯವಾದಂತಹದ್ದು ಎಂಬ ಆ ಅರ್ಥ, ಗಮನಿಸಬೇಕಾದಂತಹದ್ದು ಎಂಬ ಅರ್ಥ. ಹಾಗೆ ಆ ರಾಜ್ಯಲಕ್ಷ್ಮಿ, ರಾಜ್ಯವೆಂಬ ಲಕ್ಷ್ಮಿ, ರಾಜ್ಯವೆಂಬಂತಹ ಆ ಶ್ರೀಮಂತಿಕೆ, ಆ ವಿಶೇಷತೆ ಎಂಬ ಅರ್ಥ. ಆ ರಾಜ್ಯಲಕ್ಷ್ಮಿಯ ಕಣ್ಣುಗಳಿಗೆ ಸಮಾನವಾಗಿ ಅಲ್ಲಿ ಈ ಬಿಳುಪು ಮತ್ತು ಕಪ್ಪು ಎರಡನ್ನೂ ಹೇಳಿದ್ದಾನೆ. ಈ ಎರಡು ರಾಜ್ಯಲಕ್ಷ್ಮಿಯ ಕಣ್ಣುಗಳ ಹಾಗೆ ಇತ್ತು ಇದ್ದು ಇದ್ದುವು ಎಂಬಂತಹ ವರ್ಣನೆ ಯಾಕೆ ಬಂತು ಅಂತ ಕೇಳಿದರೆ, ಕಣ್ಣಿನಲ್ಲಿ ಕಣ್ಣಿನ ಮಧ್ಯಭಾಗ ಕಪ್ಪು ಮತ್ತು ಕಣ್ಣಿನ ಕಣ್ಣಿನ ಬೊಂಬೆ ಎಂಬುದಾಗಿ ಹೇಳ್ತಾರಲ್ಲ, ಆ ಕಣ್ಣಿನ ಸುತ್ತಣ ಭಾಗ, ಕಪ್ಪಿನ ಸುತ್ತಣ ಭಾಗ ಬಿಳಿ ಬಿಳಿ ಈ ರೀತಿ ಇರ್ತದೆ. ಹಾಗೆ ಆ ಕಪ್ಪು ಮತ್ತು ಬೆಳಗು ಇವೆರಡು ರಾಜ್ಯಲಕ್ಷ್ಮಿಯ ಕಣ್ಣಿನ ಹಾಗೆ. ಕಣ್ಣಿನಲ್ಲಿ ಕಪ್ಪು ಇದೆ, ಬಿಳುಪು ಇದೆ. ರಾಜ್ಯಲಕ್ಷ್ಮಿಯ ಕಣ್ಣೇ ಈ ಮಕ್ಕಳು ಎಂಬ ಹಾಗೆ ಅದು ಎರಡು ಮಕ್ಕಳನ್ನು ಎರಡು ಕಣ್ಣುಗಳು ಎಂಬ ರೀತಿಯಲ್ಲಿ ಹೋಲಿಸಿ ವರ್ಣನೆಯನ್ನು ಮಾಡಿದ್ದಾನೆ. ಈ ವರ್ಣನೆ ಚೆನ್ನಾಗಿದೆ. ಕಣ್ಗಳ ದೊರೆಯಾಗಿ ಸಮನೆ ಬೆಳೆವಿನಂ, ಒಂದೇ ರೀತಿಯಲ್ಲಿ ಬೆಳೆಯುತ್ತಿರಲು ಇತ್ತಲ್ ಬೆಳೆವಿನಂ, ಬೆಳೆಯುತ್ತಿರಲು ಇತ್ತಂ. ಮುಂದೆ ನಲವತ್ತೊಂಬತ್ತು ನಲವತ್ತ ಒಂದು ಒಂದನೇ ಪದ್ಯ ಇದು. ನಲವತ್ತ ಎರಡನೇ ಪದ್ಯದಲ್ಲಿ ಈ ವಾಕ್ಯ ಮುಂದುವರೆದುಕೊಂಡು ಹೋಗ್ತದೆ. ಬೆಳೆವಿನಂ ಅಂದರೆ ಬಳೆವಿನಂ, ಬಳೆದರ್ ಅಂತ ಮುಂದುವರೆ ವಾಕ್ಯ ಪೂರ್ತಿ ಆಗಲಿಲ್ಲ, ಕ್ರಿಯಾಪದ ಪೂರ್ತಿ ಆಗಲಿಲ್ಲ. ಬಳೆವಿನಂ ಬೆಳೆಯುತ್ತಿರಲು ಇತ್ತಲ್. ನಲವತ್ತೆರಡನೇ ಪದ್ಯದಲ್ಲಿ ವಾಕ್ಯ ಕಥಾಭಾಗ ಮುಂದುವರಿತದೆ. ನಮಸ್ಕಾರ.